ನವ ಕರ್ನಾಟಕ ನಿರ್ಮಾಣ ಆಂದೋಲನ, ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ. ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್, ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎನ್ ಮೂರ್ತಿ, ರಾಷ್ಟ್ರೀಯ ಸಂಯೋಜಕರು ಎಐಬಿಎಸ್ಪಿ ಗೋಪಿನಾಥ್, ಆರ್ಪಿಐ ಅಧ್ಯಕ್ಷರಾದ ಮೋಹನ್ ರಾಜ್, ಆರ್ ಮುನಿಯಪ್ಪ, ಪ್ರಧಾನ ಕಾರ್ಯದರ್ಶಿ ಎಐಬಿಎಸ್ಪಿ ಪುಟ್ಟರಾಜು, ಸಂಘಟನಾ ಕಾರ್ಯದರ್ಶಿ ಜನತಾ ಪಕ್ಷ ಬೈರೇಗೌಡರು, ಕರ್ನಾಟಕ ರೈತ ಸಂಘದ ಮುಖಂಡರು ಬೈಲಹೊನ್ನಯ್ಯ, ರಾಜ್ಯ ಉಪಾಧ್ಯಕ್ಷರು ಹುಚ್ಚಪ್ಪ ಮಳಿಗೆ, ದಲಿತ ಸಂಘರ್ಷ ಸಮಿತಿ ರವೀಂದ್ರ ಪಾಟೀಲ್, ರೈತ ಸಂಘದ ಕಾರ್ಯದರ್ಶಿ ಸೇರಿದಂತೆ ಹಲವು ಪ್ರಮುಖ ಮುಖಂಡರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜನರ ಬಳಿಗೆ ಜನಾಂದೋಲನ ಜನತಾ ಪ್ರಣಾಳಿಕೆಯ ಜನರಲ್ಲಿ ಜಾಗೃತಿ, ಹಲವು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಹಾವೇರಿಯಲ್ಲಿ ಚರ್ಚೆ ಮಾಡಿದರು.
ಏನು ಲಂಚ ಇಲ್ದಂಗೆ ಜೀವನವನ್ನ ಮಾಡಿ ಇಡೀ ದೇಶಕ್ಕೆ ಅನ್ನ ಕೊಡುವಂಥ ರೈ ಯಾರಾದ್ರೂ ಇದ್ರೆ ಮನುಷ್ಯರು, ಅವರು ಇಡೀ ದೇಶದಲ್ಲಿ ರೈತರು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಅದಕ್ಕಿಂತ ಮೊದಲು ರೈತರು, ಈ ದೇಶ ದುಡಿಯುವ ಜನ ಎಷ್ಟು ಜವಾಬ್ದಾರಿಯುತವಾಗಿ ಈ ದೇಶವನ್ನು ಉಳಿಸಿದ್ದಾರೆ ಅನ್ನೋದನ್ನ ನಿಮಗೆ ಜ್ಞಾಪಿಸ್ತೇನೆ ಒಂದ್ಸಾರಿ. ನೋಡಿ, ಕರ್ನಾಟಕ ಬಹು ದೊಡ್ಡ ವಿಶಾಲ ಕರ್ನಾಟಕ ಇದು. ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದುರ ಕಿಲೋಮೀಟರ್ ಇರ್ತಕ್ಕಂಥ ಕರ್ನಾಟಕ, ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಿರ್ತಕ್ಕಂಥ ಕರ್ನಾಟಕ, ನೂರ ಮೂವತ್ತೇಳು ತಾಲೂಕುಗಳಿರ್ತಕ್ಕಂಥ ಕರ್ನಾಟಕ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿರುವಂಥ ಕರ್ನಾಟಕ. ಇದು ವಿಶಾಲ ಕರ್ನಾಟಕ. ಕರ್ನಾಟಕದಲ್ಲಿ ಏನ್ ನಡೆದಿದೆ ಅಥವಾ ಭಾರತದಲ್ಲಿ ಏನ್ ನಡೆದಿದೆ? ಭಾರತದಲ್ಲಿ ಬ್ರಿಟಿಷ್ನವರು ಬರೋದಕ್ಕೆ ಮೊದಲು ಐನೂರ ಅರವತ್ತ್ಮೂರು ಪ್ರಾಂತ್ಯಗಳಾಗಿ ಒಡೆದೋಗಿತ್ತು. ರಾಷ್ಟ್ರಕೂಟರು, ಪಲ್ಲವರು, ಕದಂಬರು, ಪಾಂಡ್ಯರು, ಚೋಳರು, ಈ ಥರ ಒಬ್ಬೊಬ್ಬರೂ ಕೂಡ ರಾಜರು ಇದೇ ನನ್ನ ದೇಶ ಅಂತ ಅಂದು ಐನೂರ ಅರವತ್ತ್ಮೂರು ದೇಶಗಳ ರೀತಿಯಲ್ಲಿ ಆಳ್ತಾ ಇದ್ರು, ಕಿತ್ತಾಡ್ಕೊಂಡು. ಈ ಕಿತ್ತಾಟವನ್ನು ನೋಡಿ ಬ್ರಿಟಿಷ್ನವರು ಭಾರತಕ್ಕೆ ಪ್ರವೇಶವನ್ನು ಮಾಡಿ ಇಲ್ಲಿ ಆಳಕ್ಕೆ ಸಾಧ್ಯ ಆಯಿತು. ಅವ್ರು ಬರಬೇಕಾದ್ರೆ ಅವ್ರದ್ದೇ ಯಾವ್ದ ಸೈನ್ಯ ಇರಲಿಲ್ಲ. ಇಲ್ಲಿದ್ದವ್ರನ್ನೇ ಬಳಸಿಕೊಂಡು ಒಡೆದು ಡಿವೈಡ್ ಅಂಡ್ ರೂಲ್ ಮಾಡಿ ಇಲ್ಲಿರ್ತಕ್ಕಂಥ ಮಹಾ ರಾಜ ಮಹಾರಾಜರುಗಳನ್ನ ಸೋಲಿಸಿ ಇನ್ನೂರಕ್ಕೂ ಹೆಚ್ಚು ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದಾರೆ ಅನ್ನೋದನ್ನ ತಮ್ಮ ಜ್ಞಾಪಕಕ್ಕೆ ಇಷ್ಟಪಡ್ತೀನಿ. ಈ ರಾಜ್ಯಗಳನ್ನೆಲ್ಲ ಒಂದು ಮಾಡಿ ನಮ್ಮ ಸಂವಿಧಾನದಲ್ಲಿ ಧರ್ಮ ನಿರಪೇಕ್ಷೆ ರಾಷ್ಟ್ರೀಯ ರಾಷ್ಟ್ರ ಒಕ್ಕೂಟವನ್ನಾಗಿ ಮಾಡಿ ಸಂವಿಧಾನವನ್ನು ರಚಿಸ್ಕೊಂಡು ಸಂವಿಧಾನದ ಚೌಕಟ್ಟಲ್ಲಿ ನಾವೆಲ್ಲನೂ ಕೂಡ ಒಂದು ಓಟ್ ಒನ್ ಮ್ಯಾನ್ಗೆ ಒನ್ ಮ್ಯಾನ್, ಒಂದು ಮನುಷ್ಯನಿಗೆ ಒಂದೇ ಓಟು, ಒಂದೇ ಗೌರವ, ಒಂದೇ ಮೌಲ್ಯ ಅಂತೇಳಿ ನಾವಿದ್ದೀವಿ. ಆದರೆ ಈ ಮಧ್ಯದಲ್ಲಿ ಮತ್ತೊಂದು ಗುಲಾಮಗಿರಿಗೆ ತೆಗೆದುಕೊಂಡು ತೆಗೆದುಕೊಂಡು ಹೋಗೋದಕ್ಕೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಸಂಚಲನ ಮಾಡ್ತಾ ಇದ್ದಾರೆ. ಇವ್ರು ಯಾರು ಅನ್ನೋದನ್ನ ಪತ್ತೆ ಮಾಡಬೇಕಾಗಿದೆ. B J P, Congress, J D S ಇದೆಯಲ್ಲ, ಇದರಲ್ಲಿ ಎಂ ಎಲ್ ಎ ಆದಂಥವ್ರು ಯಾರು, ಮಂತ್ರಿಗಳು ಯಾರು ಅನ್ನೋದನ್ನು ನಾವು ಪತ್ತೆ ಮಾಡಬೇಕು. ಇವರು ಶ್ರೀಮಂತರ ಪರವಾಗಿರೋಂಥವ್ರು, ದಳ್ಳಾಳಿಗಳು ಅಷ್ಟೇ ಅವರು. ಅಬ ಅದಾನಿ, ಅಂಬಾನಿ ಈ ಥರ ಕಾರ್ಪೊರೇಟ್ ಕಂಪ್ನಿಗಳಿದ್ದಾವೆ. ಕಂಪ್ನಿಗಳೆಲ್ಲ ಸೇರಿದ್ರೆ ಬಹುರಾಷ್ಟ್ರೀಯ ಕಂಪ್ನಿಗಳು. ಈ ಬಹುರಾಷ್ಟ್ರೀಯ ಕಂಪ್ನಿಗಳ ಒಡೆಯರಿದಾರಲ್ಲ, ಅದಾನಿ, ಅಂಬಾನಿ ಈ ಥರ ಶ್ರೀಮಂತರು, ಇವರಿಂದ ವಂತಿಕೆಗಳನ್ನ, ಹಣವನ್ನ, ಲಂಚವನ್ನ, ಚುನಾವಣೆಗೆ ದುಡ್ಡನ್ನ ತಗೊಂಡು ಅವ್ರ ಪರವಾಗಿ ಆಡಳಿತವನ್ನ ಮಾಡ್ತಾ ಇದ್ದಾರೆ. ಅವರು ಶ್ರೀಮಂತರು ಇದಾರಲ್ಲ, ಆ ಶ್ರೀಮಂತರು ಬ್ರಿಟಿಷ್ನವ್ರು ಬಿಟ್ಟು ಹೋದಾಗ ಇವರು ಇಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ದೇಶದಂಥ ಶ್ರೀಮಂತರುಗಳು, ಯಾಕಂದ್ರೆ ಈ ದೇಶನ ಎಲ್ಲ ದೇಶದವರು ಬಂದು ಇಲ್ಲಿ ಆಡಳಿತವನ್ನು ಮಾಡಿದ್ದಾರೆ ಭಾರತದಲ್ಲಿ. ಕೊನೆಗೆ ಬಂದದ್ದು ಬ್ರಿಟಿಷರು. ಈ ಶ್ರೀಮಂತರು ಬ್ರಿಟಿಷ್ನವ್ರ ಜೊತೆಗೆ ಹೋಗಲ್ಲ, ಇಲ್ಲೇ ಉಳ್ಕೊಂಡ್ಬಿಡ್ತಾರೆ. ಅವ್ರ ಕೈಲಿ ಎಲ್ಲ ಭೂಮಿ ಸಂಪತ್ತು ಎಲ್ಲ ಅವ್ರ ಕೈಲೇ ಇದೆ. ದುಡಿಯೋ ವರ್ಗ ಮಾತ್ರ ರೈತರು, ಕೂಲಿ ಕಾರ್ಮಿಕರು, ಆದಿವಾಸಿಗಳು, ಆದಿವಾಸಿಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಇವರು ಆರು ಸಾವಿರ ಜಾತಿಗಳನ್ನಾಗಿ ಮಾಡ್ಕೊಂಡು ಕೂಡಿಸ್ತಾ ಇದ್ದಾರೆ. ಆದ್ದರಿಂದ ಈ ಹುನ್ನಾರವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಈ ಈ ಶ್ರೀಮಂತರ ಸರ್ಕಾರ, ಗೋಪಿನಾಥ್ ಸರ್, ಶ್ರೀಮಂತರ ಸರ್ಕಾರಗಳಿದಾವಲ್ಲ, ಈ ಶ್ರೀಮಂತರ ಸರ್ಕಾರಗಳನ್ನ ಕೊನೆಗಾಣಿಸ್ಬೇಕಾಗಿದೆ. ಸಿದ್ದರಾಮಯ್ಯನವರು ಹದಿನೇಳನೇ ಬಜೆಟ್ ಅನ್ನು ಮಂಡಿಸ್ತಾ ಇದ್ದಾರೆ. ಏನು ಮೂರು ಮೂರು ಮುಕ್ಕಾಲ ಲಕ್ಷ ಕೋಟಿ ಬಜೆಟ್ ಮಂಡಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಸಾಲ ಎಷ್ಟಿದೆ? ಐದು ಲಕ್ಷದ ಐವತ್ತ ಮೂರು ಲಕ್ಷ ಕೋಟಿ ಸಾಲ ಇದೆ. ಸಿದ್ದರಾಮಯ್ಯ ಒಂದೇ ಸಾರಿಗೆ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು. ಫೈವ್ ಗ್ಯಾರಂಟಿಗೆ ಯಾವ ದುಡ್ಡನ್ನು ಹಾಕ್ತಾ ಇದ್ದಾರೆ? ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ದುಡ್ಡು, S C P T S P ದುಡ್ಡನ್ನ ಫೈವ್ ಗ್ಯಾರಂಟಿಗೆ ಹಾಕಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಎಷ್ಟು ಸಾಲ ಇದೆ? ನೂರ ಎಂಬತ್ಮೂರು ಕೋಟಿ ಸಾಲ ಇದೆ. ಒಂಬತ್ತು ವರ್ಷದಲ್ಲಿ ಮೋದಿಜಿಯವರೇ ನೂರು ಕೋಟಿ ಸಾಲ ಮಾಡಿದ್ದಾರೆ.
ಒಂದೇ ಅವಧಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತೆರಡರವರೆಗೆ ಅರವತ್ತ ಆರೂವರೆ ಲಕ್ಷ ಕೋಟಿ ಕಾರ್ಪೊರೇಟ್ ಕಂಪ್ನಿಗಳ ಸಾಲವನ್ನ ರೈಟ್ ಅಪ್ ಮಾಡಿಬಿಡ್ತಾರೆ, ಎನ್ ಪಿ ಎನ. ಇದನ್ನ ನಾವು ಗಮನದಲ್ಲಿಟ್ಟುಕೊಂಡು ಯೋಚನೆಯನ್ನು ಮಾಡಬೇಕಾಗಿದೆ. ಹದಿನಾರು ಪರ್ಸೆಂಟ್ ರೈತರು ಗುಳೆ ಹೋಗಿದ್ದಾರೆ, ವ್ಯವಸಾಯ ಬಿಟ್ಬಿಟ್ಟಿದ್ದಾರೆ. ಒಂಬತ್ತು ಲಕ್ಷ ಮಕ್ಕಳು ಒಂದೊತ್ತಿಗೆ ಊಟ ಇಲ್ಲ. ಹನ್ನೆರಡು ಲಕ್ಷ ಮಕ್ಕಳು ಶಾಲೆಯಿಂದ ಹೊರಗು ಹೊರಗುಳ್ಕೊಂಡಿದ್ದಾರೆ. ಇದನ್ನು ಯೋಚನೆ ಮಾಡಬೇಕಾಗಿದೆ ನಾವು. ಇದನ್ನು ಯೋಚನೆ ಮಾಡಬೇಕಾಗಿರೋ ಮಾಡಿ ನಾವು ರೈತ ಸಂಘ, All India B S P, Dalit Sangharsh Samiti, R P ಎಲ್ಲ ನಾವೆಲ್ಲ ಯೋಚನೆ ಮಾಡಿ ಒಂದು ಟೀಮನ್ನು ಮಾಡಿ ಹಲವಾರು ಸಭೆಗಳನ್ನು ಮಾಡಿ ಎಲ್ಲ ಜಿಲ್ಲೆಗಳಿಗೆ ಟೂರನ್ನು ಮಾಡ್ತಾ ಇದ್ದೇವೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ನಮ್ಮನ್ನು ಬಿಟ್ಟು ಯಾರೂ ಕೂಡ ಸರ್ಕಾರವನ್ನ ಮಾಡೋಕ್ಕಾಗಲ್ಲ ಅನ್ನೋ ಮಾತನ್ನ ಘಂಟಾಘೋಷವಾಗಿ ಹೇಳಕ್ ಇಚ್ಛೆ ಪಡ್ತೀನಿ. ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸೌಧದ ಮೇಲೆ ಹಸಿರು ಶಾಲನ್ನ, ಬ್ಲೂ ಶಾಲನ್ನ ಆರಿಸೇ ಆರಿಸ್ತೀವಿ ಅನ್ನೋ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಜೊತೆಗೆ ಅಧಿಕಾರ ಇಲ್ಲದೆ, ಸ್ವತಂತ್ರ ರಾಜಕೀಯ ರೈತರಿಗಿಲ್ಲದೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ. ಅಧಿಕಾರ ನಮ್ಮ ಕೈಲಿ ಹಿಡ್ಕೊಳ್ಳೋದ್ರ ಮೂಲಕ ನಮ್ಮ ಸಮಸ್ಯೆಗಳನ್ನ ನಾವು ಬಗೆಹರಿಸಬೇಕಾಗಿದೆ. ರೈತರ ಮಧ್ಯದಲ್ಲಿ ಹಾವೇರಿನಲ್ಲಿರ್ತಕ್ಕಂಥ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರು ಜನಪ್ರಿಯತೆ ಇದ್ದಾರೆ, ನಿಮ್ಮ ಮಧ್ಯದಲ್ಲಿ ಇರ್ತಕ್ಕಂಥವ್ರನ್ನ ನೀವು ನಿಲ್ಲಿಸಿ ಅವ್ರು ಗೆಲ್ಸ್ಕೊಳ್ಳೋ ಮೂಲಕ ಇಡೀ ಎಲ್ಲ ಭ್ರಷ್ಟಾಚಾರಕ್ಕೆ, ಎಲ್ಲ ಮನೆತನದ ಆಡಳಿತಕ್ಕೆ ಕೊನೆ ಕಾಣಿಸೋದಕ್ಕೆ ಶಬ್ದ ಮಾಡಬೇಕು. ನಾವು ಕೂಡ ಶಬ್ದ ಮಾಡಿದ್ದೀವಿ. ನಾವು ಮುಂದೆ ಇಟ್ಟ ಹೆಜ್ಜೆಯನ್ನ ಹಿಂದೆ ತೆಗೆಯಲ್ಲ. ಈ ಹೋರಾಟದಲ್ಲಿ ರಾಜಕೀಯ ಹೋರಾಟ ಜಯ ಆದೇ ಆಗ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಆಡಳಿತ ಪಕ್ಷದವರು ವಿರೋಧ ಮಾಡಲ್ಲ. ಎಲ್ಲರಿಗೂ ಸಂಬಳ ಇದ್ದಕ್ಕಿದ್ದಂಗೆ ಪರಿಷ್ಕರಣೆಯಾಗಿ ಜಾಸ್ತಿ ಆದೇಶ ಆಗುತ್ತೆ. ನೀವು ಅರವತ್ತೈದು ಎಪ್ಪತ್ತರ ದಶಕದಲ್ಲಿ ನಮ್ಮ ಎಮ್ ಎಲ್ ಎಗಳು ಹೆಂಗಿದ್ರು ಅಂದ್ರೆ, ಅಲ್ಲಿ ಎಮ್ ಎಲ್ ಎಗಳಿಗೆ ಸಿಟ್ಟಿಂಗ್ ಚಾರ್ಜ್ ಅಂತ ಕೊಡ್ತಾರೆ. ಅಧಿವೇಶನದ ಸಂದರ್ಭದಲ್ಲಿ ಆ ಅಧಿವೇಶನದಲ್ಲಿ ಭಾಗವಹಿಸುವಂತ ಶಾಸಕರುಗಳಿಗೆ ಭಾಗವಹಿಸಿದ್ದಕ್ಕೆ ಐದು ರೂಪಾಯಿ ಸಿಟ್ಟಿಂಗ್ ಚಾರ್ಜ್ ಅಂತೇಳಿ ಕೊಡೋದು.
ಆ ಸಂದರ್ಭದಲ್ಲಿ ನಮ್ಮ ಎಮ್ ಎಲ್ ಎಗಳು ಏನು ತೀರ್ಮಾನ ತಗೊಂಡ್ರಂದ್ರೆ, ಆ ಐದು ರೂಪಾಯಿಯನ್ನ ನಾನು ತಗೊಂಡ್ರೆ ನಾನು ಜನರ ಸೇವೆ ಮಾಡಕ್ಕೆ ಬಂದವನಲ್ಲ ಅಂತ ಹೇಳಿ ಆಗ್ಬಿಡುತ್ತೆ. ಆ ಐದು ರೂಪಾಯಿನ ನಾನು ಮುಟ್ಟಬಾರ್ದು, ನಾನು ನಿಸ್ವಾರ್ಥತೆಯಿಂದ ಜನರ ಸಂಕಷ್ಟಗಳ ಪ್ರತಿನಿಧಿಯಾಗಿ ನಾನು ಶಾಸನಸಭೆಯಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿ ಕೊಡುವಂಥ ಐದು ರೂಪಾಯಿಯನ್ನ ತಿರಸ್ಕಾರ ಮಾಡಿದ್ರು. ಈಗೇನ್ ಮಾಡ್ತಾ ಇದ್ದಾರೆ? ಐವತ್ತು ಪರ್ಸೆಂಟ್ ಹೆಚ್ಚುವರಿ. ಅವರು ಮನೆ ಬಾಡಿಗೆ ಇರ್ಬೋದು, ಮನೆ ಮೇಂಟೆನೆನ್ಸ್ ಇರ್ಬೋದು, ಅಥವಾ ಅವರ ಫೋನ್ ಇರ್ಬೋದು, ವಾಹನ ಇರ್ಬೋದು, ಇತ್ಯಾದಿಗಳು ಏನು ಶಾಸಕನಿಗೆ, ಮಂತ್ರಿಗೆ, ಮುಖ್ಯಮಂತ್ರಿಗೆ ಏನೇನು ಬರ್ತದೆ ಅದು ಐವತ್ತು ಪರ್ಸೆಂಟ್ ಹೆಚ್ಚುವರಿ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಸ್ನೇಹಿತರೆ, ನಾವೇನೋ ಇವರು ಅಯೋಗ್ಯರು, ನಮ್ಮ ಶಾಸನಸಭೆಯಲ್ಲಿರೋರು ಜನರನ್ನ ಮೂರ್ಖರು ಮಾಡ್ತಾ ಇದ್ದಾರೆ, ಇವ್ರು ಸರಿ ಇಲ್ಲ ಅಂತ ಹೇಳಿ ನಾವೆಲ್ಲರೂ ಕೂಡ ಅವರಿಗೆ ತಿರಸ್ಕಾರದಿಂದ ಮಾತುಗಳನ್ನು ಆಡಿದರೆ ತಪ್ಪೇನಿದೆ? ಏನಾರ ತಪ್ಪಾಗುತ್ತಾ? ನೀವು ಸೇವೆ ಮಾಡಕ್ಕೆ ಬಂದವರಲ್ಲ, ನೀವು ದರೋಡೆ ಮಾಡಕ್ಕೆ ಬಂದವರು. ಮಾನ ಇಲ್ವಾ, ಮರ್ಯಾದೆ ಇಲ್ವಾ? ನಿಜವಾಗ್ಲೂ ಜನರ ಸೇವೆ ಅಂದ್ರೆ ಏನು ಅರ್ಥ ಗೊತ್ತಿದೆಯಾ ನಿಮ್ಗೆ? ಏ ಮೂರ್ಖರ ವಿಧಾನಸೌಧದಲ್ಲಿರೋರೆ, ನಿಮ್ಗೇನಾರ ತಿಳುವಳಿಕೆ ಇದೆಯಾ ಅಂತೇಳಿ ಮಾತಾಡಿದ್ರೆ ತಪ್ಪಾಗತ್ತಾ?